ನಮಗೆ ಇದ್ದಕ್ಕಿದ್ದಂತೆ ಕೋಟ್ಯಾಂತರ ರೂಪಾಯಿಗಳು ಸಿಕ್ಬಿಟ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುತ್ತಾ? ಆನಂತರ ಬದುಕೆಲ್ಲ ಆನಂದವಾಗಿ ಕಳೆಯುತ್ತೀವ? ಆದರೆ ದಿಢೀರ್ ಹಣ ಗೆದ್ದು ಬದುಕಿನಾಟದಲ್ಲಿ ಮುಗ್ಗರಿಸಿದ ಅನೇಕರ ಅನುಭವವನ್ನ ಗಮನಿಸಬೇಕು. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ವಿಲಿಯಂ ಪೋಸ್ಟ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪೆನ್ಸಿಲ್ವೇನಿಯಾ ಲಾಟರಿಯಲ್ಲಿ ಸುಮಾರು ಅರವತ್ತೈದು ಕೋಟಿ ರೂಪಾಯಿಗಳನ್ನು ಗೆದ್ದ ಅದೃಷ್ಟಶಾಲಿ. ಕೆಲವೇ ವರ್ಷಗಳಲ್ಲಿ ಸರಕಾರದ ನಿರಾಶ್ರಿತ ವೇತನದಲ್ಲಿ ಬದುಕುವಂತಹರಾದರು. ಅವರೇ ಹೇಳಿದ ಅವರ ದುರಂತ ಕಥೆ ಇದು. ಬಹುಮಾನ ಗಳಿಸಿಕೊಂಡಿದ್ದು ದುಸ್ವಪ್ನ. ಬಹುಮಾನ ಬಂದಾಕ್ಷಣ ನನ್ನ ಮಾಜಿ ಪತ್ನಿ ದಾಬೆ ಹೂಡಿ ದೊಡ್ಡ ಪಾಲು ಕಿತ್ಕೊಂಡ್ಲು. ನಾನು ಸತ್ರೆ ನನ್ನ ಹಣವೆಲ್ಲ ಅವನಿಗೆ ಸಿಗುತ್ತೆಂಬ ದುರಾಸೆಯಿಂದ ನನ್ನ ಸ್ವಂತ ತಮ್ಮ ಸುಪಾರಿ ಕೊಲೆಗಾರನನ್ನು ನೇಮಿಸಿ ನನ್ನನ್ನು ಕೊಲ್ಲಿಸಲು ಯತ್ನಿಸಿದ್ದ. ಈಗ ಆತ ಸೆರೆಮನೆಯಲ್ಲಿದ್ದಾನೆ. ಪ್ರಾಣರಕ್ಷಣೆಗೆ ಬಾಡಿಗೆಗೆ ಅಂಗರಕ್ಷಕರನ್ನ ನೇಮಿಸಿಕೊಂಡು ಬಹಳಷ್ಟು ಹಣ ಕಳೆದುಕೊಂಡೆ. ನಂತರ ಇನ್ನೊಬ್ಬ ಸೋದರ ಹಳೆ ಕಾರುಗಳನ್ನು ಕೊಂಡು ಮಾರುವ ವ್ಯಾಪಾರಕ್ಕೆ, ಮತ್ತೊಬ್ಬ ಸೋದರ ದುಬಾರಿ ಹೋಟೆಲ್ ವ್ಯವಹಾರಕ್ಕೆ ನನ್ನನ್ನು ಪ್ರೇರೇಪಿಸಿದ್ರು. ಇವೆರಡು ವಹಿವಾಟಿಗೆ ನನ್ನಲ್ಲಿದ್ದ ಹಣ ಸಾಕಾಗ್ಲಿಲ್ಲ. ಸಾಲವನ್ನ ಮಾಡಿದೆ. ನನಗೆ ವ್ಯವಹಾರಗಳಲ್ಲಿ ಏನೂ ಅನುಭವವಿರಲಿಲ್ಲ. ಅಪಾರ ನಷ್ಟವಾಯಿತು. ಅವರಿಬ್ಬರೂ ಓಡಿ ಹೋದ್ರು. ಸಾಲದ ಹೊರೆಯಿಂದ ಪಾರಾಗಲು ದಿವಾಳಿ ಚೀಟಿ ಪಡೆದೆ. ನನಗೀಗ ಅರವತ್ತೈದು ವರ್ಷ. ಅನಾರೋಗ್ಯ, ಹೃದಯ ಬೇನೆ, ದಣಿದಿದ್ದೇನೆ, ದಿನವನ್ನ ನೂಕ್ತಾ ಇದ್ದೇನೆ. ಲಾಟರಿ ಗೆಲ್ಲುವುದಕ್ಕೆ ಮುಂಚೆ ಚೆನ್ನಾಗಿದ್ದೆ ಅಂತ ಹೇಳಿ ನಿಟ್ಟುಸಿರನ್ನ ಬಿಡ್ತಾರೆ. ಕೆನ್ ಫ್ರಾಕ್ಸ್ ಎಂಬ ಬಡ ಮೆಕ್ಯಾನಿಕ್ಕಿಗೆ ನಾಲ್ಕು ಕೋಟಿ ರೂಪಾಯಿಗಳ ಲಾಟ್ರಿ ಹೊಡೀತು. ದೊಡ್ಡ ವ್ಯಾಪಾರವನ್ನ ಪ್ರಾರಂಭಿಸಿದ್ರು. ಕೈಯಲ್ಲಿ ಕಾಸಿತ್ತು. ಸಲಹೆಗಾರರು ಬಂದ್ರು, ಬಂಧುಗಳು ಬಂದ್ರು, ಬಂದವರೆಲ್ಲ ತಿಂದ್ರು. ಕೆನ್ ಕೈ ಖಾಲಿ ಆಯಿತು. ಅವರ ಮಗ ರಿಕ್ ಮೂರ್ನಾಲ್ಕು ವರ್ಷ ಬಹಳ ಚೆನ್ನಾಗಿತ್ತು. ಮನೆ ತುಂಬ ಜನರಿದ್ರು. ಈಗ ಎಲ್ಲ ಖಾಲಿ. ನಾನು ನಮ್ಮಪ್ಪ ಇದ್ದೇವೆ. ಈಗ ಹೆಲಿಕಾಪ್ಟರ್ನಲ್ಲಿ ಹಾರುವ ಮಾತುಗಳಿಲ್ಲ. ನಮ್ಮಪ್ಪ ಈಗ ಮತ್ತೆ ಮೆಕ್ಯಾನಿಕ್ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮತ್ತೊಬ್ಬರು ಜನೆಟ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಲಾಟರಿಯಲ್ಲಿ ಎಪ್ಪತ್ತೆರಡು ಕೋಟಿ ರೂಪಾಯಿಯನ್ನ ಗೆದ್ರು. ಎಲ್ಲರೂ ಅವರನ್ನ ನಿಮ್ಮಂಥವರು ಇದುವರೆಗೂ ಹುಟ್ಟಿರ್ಲಿಲ್ಲ ಅಂತ ಹೊಗಳ್ತಾ ಇದ್ರು. ಲೀ ಅವರಿಗೆ ಹೊಗಳಿಕೆ ಬಹಳ ಹಿಡಿಸ್ತಾ ಇತ್ತು. ಧಾರಾಳವಾಗಿ ರಾಜಕಾರಣಿಗಳಿಗೆ, ಸಂಘ ಸಂಸ್ಥೆಗಳಿಗೆ ಹಿಂದೆ ಮುಂದೆ ನೋಡದೆ ದಾನ ಮಾಡ್ತಾ ಹೋದ್ರು.
ಎರಡು ಸಾವಿರದ ಒಂದರಲ್ಲಿ ದಿವಾಳಿತನ ಘೋಷಿಸಬೇಕಾಯಿತು. ಏಕೆಂದರೆ ಅಂದು ಅವರ ಬಳಿ ಕೇವಲ ಏಳು ಸಾವಿರ ರೂಪಾಯಿ ಮಾತ್ರ ಉಳಿದಿತ್ತು. ಇಂತಹ ಉದಾಹರಣೆಗಳು ನೂರಾರಿವೆ. ಅಮೆರಿಕದಲ್ಲಿ ದಿಢೀರ್ ಶ್ರೀಮಂತರಿಗೆ ಸಲಹೆ ಕೊಡಲೆಂದೇ ಸಡನ್ ಮನಿ ಇನ್ಸ್ಟಿಟ್ಯೂಟ್ ಎಂಬಿತ್ಯಾದಿ ಸಂಸ್ಥೆಗಳು ಪ್ರಾರಂಭವಾಗಿ ಒಳ್ಳೆಯ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅನೇಕ ಪರಿಣಿತರು ಇದ್ದಾರೆ. ಗೆದ್ದ ಹಣ ಕಳೆದುಕೊಳ್ಳುವ ಕಾರಣಗಳನ್ನು ಅವರು ಅಧ್ಯಯನವನ್ನ ಮಾಡಿದ್ದಾರೆ. ಅವು ಹೀಗಿವೆ: ದೊಡ್ಡ ಮನೆಗೆ, ದುಬಾರಿ ಕಾರುಗಳಿಗೆ ಹಣ ಸುರಿಯುವುದು, ಅನುಭವವಿಲ್ಲದ ವ್ಯವಹಾರಗಳನ್ನು ಪ್ರಾರಂಭಿಸುವುದು, ಹೊಗಳಿಕೆಗೆ ಮರುಳಾಗಿ ಹೇರಳವಾಗಿ ದಾನ ಧರ್ಮವನ್ನ ಮಾಡೋದು, ಸಂಬಂಧ ಹೇಳಿಕೊಂಡು ಬಂದವರಿಗೆಲ್ಲ ಮಣೆ ಹಾಕುವುದು ಮತ್ತು ಕಷ್ಟಕಾಲ ಬರುವುದೇ ಇಲ್ಲವೆಂದು ಭಾವಿಸುವುದು. ಬಹುಮಾನ ಬಂದು ಒಂದು ವರ್ಷ ಬಾಡಿಗೆ ಮನೆಯಲ್ಲಿದ್ದು ಏನನ್ನೂ ಮಾಡದೆ ಎಲ್ಲವನ್ನೂ ಅಧ್ಯಯನ ಮಾಡಿ ಅಂತ ಹೇಳ್ತಾರೆ. ಇದಕ್ಕೆ ನೀವೇನಂತೀರಾ? ನಿಮ್ಮ ಅನಿಸಿಕೆಗಳನ್ನು ನನ್ನ ಬಳಿ ಹಂಚಿಕೊಳ್ಳಿ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.